ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಭದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ, ನಮಾಮಿ ತಂ ವಿನಾಯಕಂ.
68ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಕಿಲ್ಲೆ ಮೈದಾನದಲ್ಲಿ ನಾವು ಇವತ್ತಿದ್ದೇವೆ. ಹಾಗಾದ್ರೆ ಬನ್ನಿ, ಇಲ್ಲಿ ಯಾವ ರೀತಿಯಾಗಿರುವಂತಹ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ, ಏನೆಲ್ಲ ವಿಶೇಷತೆ ಈ ವರ್ಷ ನಡೀತದೆ ಅಂತ ನೋಡ್ಕೊಂಡು ಬರುವ. ಇನ್ನು ಈ ಒಂದು ಕಿಲ್ಲೆ ಮೈದಾನದ ಗಣಪತಿ ಅತಿ ಪ್ರಾಚೀನವಾದ ಗಣೇಶೋತ್ಸವ ಎಂಬ ಹೆಗ್ಗಳಿಕೆಯನ್ನ ಪಡೆದಿದೆ. ಅದಲ್ಲದೆ ಈ ವರ್ಷದ 68ನೇ ವರ್ಷದ ಈ ಒಂದು ಗಣೇಶೋತ್ಸವಕ್ಕೆ ಸ್ವರ್ಣಲಿಪಿತವಾದಂತಹ ಒಂದು ಸೊಂಡಿಲು ಹಾಗೂ ಕರ್ಣದ್ವಯಗಳ ಸಮರ್ಪಣೆ ಕೂಡ ಆಗಿದೆ. ಹಾಗಾದ್ರೆ ಬನ್ನಿ, ನೋಡ್ಕೊಂಡು ಬರುವ.
ವಿಶೇಷವಾಗಿ 7 ದಿವಸದ ಉತ್ಸವ ನಡೀಲಿಕ್ಕಿದೆ. 108 ಕಾಯಿಯ ಗಣಹೋಮ ಲಾಸ್ಟ್ ದಿವಸ, ಏಳನೇ ದಿವಸ. ಮತ್ತು ವಿಶೇಷವಾಗಿ 31ನೇ ತಾರೀಕು ಆದಿತ್ಯವಾರಕ್ಕೆ ಬಾಲಗಣಪತಿ ಹೋಮ ನಡೀಲಿಕ್ಕಿದೆ. ವಿಶೇಷ ಎಂದರೆ ಈ ವರ್ಷ ಹರಕೆಯ ಚಿನ್ನಾಭರಣವನ್ನು ಇದು ಮಾಡಿ ಬಂಗಾರದ ಸ್ವರ್ಣ ಲೇಪಿತ ದೇವರ ಏನೋ ಇದನ್ನು ಸಮರ್ಪಣೆ ಮಾಡಿದ್ದೇವೆ. ವಿಶೇಷವಾಗಿ 7 ದಿವಸ ಅನ್ನದಾನ ನೈವೇದ್ಯ ನಡೆಯುವಂಥ ಪ್ರತೀತಿ ಇರುವಂಥ ಗಣೇಶೋತ್ಸವ.
ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ.
ಇನ್ನು 68ನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ವಿಶೇಷವಾಗಿ ಬಾಲಗಣಪತಿ ಹೋಮ ನಡೀಲಿಕ್ಕಿದೆ. 31ನೇ ತಾರೀಕಿಗೆ ಬೆಳಗ್ಗೆ 4:30ಗೆ ಸ್ಟಾರ್ಟ್ ಆಗಿ ಸಂಜೆ ತನಕ ನಡೀಲಿಕ್ಕಿದೆ. ತಾವೆಲ್ಲರೂ ಕೂಡ ಇಲ್ಲಿ ಭಾಗವಹಿಸಿ ಈ ಒಂದು ಹೋಮದಲ್ಲಿ.
ಇವತ್ತಿನಿಂದ 7 ದಿವಸ ಸತತವಾಗಿ ಕಿಲ್ಲೆ ಮೈದಾನದಲ್ಲಿ ಮಹಾಗಣಪತಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಅಂಗವಾಗಿ ಹಲವು ಸೇವೆಗಳು ನಡೀತಾ ಇದೆ. ಆ ಸೇವೆಯಲ್ಲಿ ಭಾನುವಾರದ ದಿವಸ 31ನೇ ತಾರೀಕು ಅಷ್ಟಮಿ ತಿಥಿ ಒಂದು, ಆ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 4:40ರ ಸಂದರ್ಭದಲ್ಲಿ ಬಾಲಗಣಪತಿ ಹೋಮವನ್ನು ನಾವು ಆರಂಭ ಮಾಡ್ತಾ ಇದ್ದೇವೆ. ಬಾಲಗಣಪತಿಯ ಆರಾಧನೆಯಲ್ಲಿ ಬೇರೆ ಬೇರೆ ರೀತಿಯ ಆರಾಧನೆ ಇದೆ. ಅದರಲ್ಲಿ ವಿಶೇಷವಾಗಿ ಆ ಗಣಪತಿಗೆ ಆಹುತಿಯನ್ನು ಕೊಡುವುದರಲ್ಲಿ ತ್ರಿಮಧುರ ಯುಕ್ತವಾದ ತೆಂಗಿನಕಾಯಿ ಹೂವಿನಿಂದ ಆ ಬಾಲಗಣಪತಿಗೆ ಆಹುತಿಯನ್ನು ಕೊಡುವಂತಹ ವಿಚಾರ. ಹಾಗಿರುವಾಗ ಆ ಆಹುತಿಯಿಂದ ಭಗವಂತ ಸುಪ್ರೀತನಾಗಿ ಮನುಷ್ಯರಿಗೆ ಬರುವಂತಹ ಕೆಲವು ಕಷ್ಟಗಳು, ನಷ್ಟಗಳು ನಿವೃತ್ತಿಯಾಗ್ತದೆ. ಹಾಗೆಯೇ ಮುಖ್ಯವಾಗಿ ಬಾಲಗಣಪತಿ ಹೋಮವನ್ನು ಮಾಡುವ ಉದ್ದೇಶ ಏನು ಅಂತ ಇದ್ದರೆ, ಲೋಕ ಕಲ್ಯಾಣಕ್ಕೋಸ್ಕರ ಬರತಕ್ಕಂತಹ ಯಾವುದೇ ಒಂದು ರೀತಿಯ ರೋಗ ರುಜಿನಗಳು ಇದ್ದರೂ ಕೂಡ ನಿವೃತ್ತಿಯಾಗ್ತದೆ. ಅಶಾಂತಿ ಇದ್ದರೆ ಆ ಅಶಾಂತಿ ನಿವೃತ್ತಿಯಾಗಿ ಶಾಂತಿಯ ವಾತಾವರಣ ನಿರ್ಮಾಣವಾಗತ್ತೆ. ಹಾಗೆಯೇ ಮನೆಯಲ್ಲಿ ಏನಾದರೂ ಕಲಹಾದಿಗಳಿದ್ದರೂ ಅದನ್ನು ನಿವೃತ್ತಿಪಡಿಸುವಂತಹ ಶಕ್ತಿ ಆ ಬಾಲಗಣಪತಿ ಹೋಮಕ್ಕಿದೆ. ವಿವಾಹಾದಿ ಮಂಗಳ ಕಾರ್ಯವನ್ನು, ಸತ್ಸಂತಾನವನ್ನು ಕೊಡುವಂತಹ ಶಕ್ತಿ ಆ ಮಹಾಗಣಪತಿ ದೇವರಿಗಿದೆ. ಅದಕ್ಕೆ ಇನ್ನೊಂದು ಫಲವೇ ಕ್ಷಿಪ್ರ ಪ್ರಸಾದ ಅಂತ. ಕ್ಷಿಪ್ರ ಶೀಘ್ರ ಫಲವನ್ನು ಕೊಡುವಂತಹ ಹೋಮವೇ ಬಾಲಗಣಪತಿ ಹೋಮ. ಆಗಿರುವಾಗ 31ನೇ ತಾರೀಕು ಆಗುವಂತಹ ಈ ಬಾಲಗಣಪತಿ ಹೋಮಕ್ಕೆ ಎಲ್ಲರೂ ಭಾಗವಹಿಸಿ ಅವರಿಗೆ ಬಂದಂತಹ ಎಲ್ಲ ಏನೊಂದು ಸಮಸ್ಯೆಗಳುಂಟು ಅದೆಲ್ಲವನ್ನು ನಿವೃತ್ತಿಪಡಿಸಿಕೊಳ್ಳಬೇಕು, ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂಬುದಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ನೋಡಿದ್ರಲ್ಲ, 68ನೇ ವರ್ಷದ ಗಣೇಶೋತ್ಸವ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದನ್ನ ನಾನು ನಿಮ್ಗೆ ತೋರಿಸಿದೆ. ಅದಲ್ಲದೆ ಇಲ್ಲಿ ನಡೆಯುವಂತದ್ದು ಪ್ರತಿ 7 ದಿನ ಕೂಡ ಇಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ. ಅನ್ನ ಪ್ರಸಾದವನ್ನ ನೀವು ಸಹ ಸ್ವೀಕರಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Zoomin Tv, ಸದಾ ನಿಮ್ಮೊಂದಿಗೆ.
ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಭದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ, ನಮಾಮಿ ತಂ ವಿನಾಯಕಂ.